ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಕ್ರಿಸ್ಪಿಯಾಗಿ ಗೋಬಿ ಮಂಚೂರಿ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾವು ಗೋಬಿ ಮಂಚೂರಿ ಮಾಡೋಕ್ಕೆ ಗೋಬಿನ ಬೇಯಿಸ್ಕೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೋಡಿ ಈ ರೀತಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಗೋಬಿನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಒಂದು 5ರಿಂದ 10 ನಿಮಿಷ ನೀವು ನೀಟಾಗಿ ಕುದಿಸ್ಕೊಳ್ಳಿ. ಒಂದು ಕುದಿ ಬಂದರೆ ಸಾಕು, ತುಂಬ ಬೇಯಿಸ್ಕೊಳ್ಳೋಕೆ ಹೋಗಬೇಡಿ, ಇಲ್ಲ ಅಂತಂದರೆ ಅದು ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ನೋಡಿ ಈ ರೀತಿ ಒಂದು ಕುದಿ ಬಂದ ತಕ್ಷಣ ಸ್ವಲ್ಪ ನೀವು ಇದನ್ನು ಒಂದು ನೀರನ್ನೆಲ್ಲ ತೆಗೆದ್ಬಿಡಿ. ಸೊ ಇದು ಉಪ್ಪು ಹಾಕೋದ್ರಿಂದ ಅದರೊಳಗೆ ಏನಾದರೂ ಸಣ್ಣ ಸಣ್ಣ ಹುಳ ಏನಾದರೂ ಇದ್ದರೆ ಅದು ಕೂಡ ಹೋಗುತ್ತೆ. ಗೋಬಿಯಲ್ಲಿ ಯೂಶ್ವಲಿ ಸ್ವಲ್ಪ ಸಣ್ಣ ಸಣ್ಣ ಹುಳಗಳಿರೋದು ಜಾಸ್ತಿ. ಸೊ ಬೇಯಿಸ್ಕೊಂಡಾದಮೇಲೆ ಅದಕ್ಕೆ ಇವಾಗ ನಾನು ಸ್ವಲ್ಪ ಕೋಟಿಂಗ್ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಮತ್ತು ಸ್ವಲ್ಪ ಮೈದಾ, ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು ಹಾಕೋತಾ ಇದ್ದೀನಿ. ಜೊತೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಗ್ರ್ಯಾಜುಲಿ ನೀರು ಹಾಕೋತಾ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇ ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಆಗಿರುತ್ತೆ ಗೋಬಿ ಕರಿಯೋದಕ್ಕೆ. ಯಾಕಂತಂದರೆ ಈ ಕೋಟಿಂಗ್ ತುಂಬ ತೆಳ್ಳಗೂ ಆಗಬಾರ್ದು, ತುಂಬ ದಪ್ಪಗೂ ಇರಬಾರ್ದು. ಆಮೇಲೆ ಕಾರ್ನ್ಫ್ಲೋರ್ ಹಾಕೋದ್ರಿಂದನೇ ಅದು ಹಿಡ್ಕೊಳ್ಳುತ್ತೆ ಕೂಡ, ಅದು ನೀಟಾಗಿ ಬೈಂಡ್ ಆಗುತ್ತೆ, ನೀಟಾಗಿ ಕೋಟು ಕೂಡ ಆಗುತ್ತೆ. ನೋಡಿ ಇಲ್ಲಿ ನಾನು ನೀಟಾಗಿ ಇದನ್ನು ಕೋಟ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ತುಂಬ ತೆಳ್ಳಗೆ ಮಾಡ್ಕೊಂಡ್ಬಿಟ್ರೆ ಅದು ಹತ್ಕೊಳ್ಳೋದೇ ಇಲ್ಲ. ಆಮೇಲೆ ತುಂಬ ದಪ್ಪಗೆ ಮಾಡ್ಕೊಂಡ್ಬಿಟ್ರು ಕೂಡ ಅದು ಅದೇ ಗೋಬಿ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಆದ್ದರಿಂದ ಇದು ನೀಟಾಗಿ ಮಿಕ್ಸ್ ಮಾಡಾದಮೇಲೆ ನಾನು ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಇದೊಂಥರ ನಿಮಗೆ ಟಿಪ್ ಇದ್ದಂಗೆ, ಯಾಕಂತಂದರೆ ಮೇಲ್ಗಡೆ ಮತ್ತೆ ಕಾರ್ನ್ಫ್ಲೋರ್ ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಾಗಿ ಆಗುತ್ತೆ. ಸೊ ಈ ಮೇಲ್ಗಡೆ ಕಾರ್ನ್ಫ್ಲೋರ್ ಹಾಕಿ ಟ್ರೈ ಮಾಡಿ ನೋಡಿ, ತುಂಬ ಕ್ರಿಸ್ಪಾಗಿ ಗೋಬಿ ಬರುತ್ತೆ. ಸೊ ಇದಾದ ತಕ್ಷಣ ನಾನು ಆಯಿಲ್ ಫ್ರೈ ಮಾಡ್ಕೋತಾ ಇದ್ದೀನಿ ಇದನ್ನು. ಇದು ತುಂಬ ಬೇಗನೆ ಆಯಿಲ್ ಫ್ರೈ ಆಗುತ್ತೆ, ಬಟ್ ಲೋ ಫ್ಲೇಮಲ್ಲಿ ನೀವು ಆಯಿಲ್ ಫ್ರೈ ಮಾಡ್ಕೊಳ್ಳಿ. ಆವಾಗ ತುಂಬ ಚೆನ್ನಾಗಿ ಇದು ಒಳಗಡೆಯಿಂದನೂ ಕೂಡ ಬೆಂದಿರುತ್ತೆ, ಜೊತೆಗೆ ಹೊರಗಡೆಯಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನೋಡಿ ಇವಾಗ ನಮ್ಮ ಗೋಬಿ ಮಂಚೂರಿಗೆ ಗೋಬಿ ಎಲ್ಲ ರೆಡಿ ಆಗಿದೆ. ಈ ರೀತಿಯಾಗಿ ಕರ್ಮ್ ಕುರುಮಾಗಿ ಗೋಬಿ ರೆಡಿಯಾಗಿದೆ. ಸೊ ಅದಕ್ಕೆ ನಾನು ಒಗ್ಗರಣೆ ಹೇಗೆ ಮಾಡೋದು ಹೇಳ್ತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ತೊಗೊಂಡ್ಬಿಟ್ಟು ಅದಕ್ಕೆ ಆನಿಯನ್ಸ್ ಹಾಕೋತಾ ಇದ್ದೀನಿ. ಈರುಳ್ಳಿ ಸಣ್ಣದಾಗಿ ಹೆಚ್ಕೊಳ್ಳಿ. ಸೊ ಆವಾಗ ಅದು ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನುವಾಗ. ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ಈ ಕ್ಯಾಪ್ಸಿಕಮ್ ಇಲ್ಲದೆ ಇದ್ರೂ ಕೂಡ ನೀವು ಮಾಡ್ಬೋದು. ಇದಕ್ಕೆ ತುಂಬ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ಅಂದ್ರೇ ಸಾಸಸ್ಸು. ಅದನ್ನು ಕರೆಕ್ಟಾಗಿ ಹಾಕಿದ್ರೆ ನಿಮಗೆ ಯಾವ ರೆಸ್ಟೋರೆಂಟು ಅಥವಾ ಹೊರಗಡೆ ಸ್ಟ್ರೀಟ್ ಫುಡಲ್ಲಿ ಗೋಬಿ ಯಾವ ಥರ ಟೇಸ್ಟ್ ಬರುತ್ತೋ ಅದೇ ಥರ ಆಗುತ್ತೆ. ಸೊ ನೋಡಿ ಇದೆಲ್ಲ ಬೆಂದಮೇಲೆ ನಾನು ಸ್ವಲ್ಪ Soya sauce, tomato ketchup, vinegar ಹಾಕೋತಿದ್ದೀನಿ. ಎಲ್ಲ 1-2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಅದು ನೀಟಾಗಿ ಇದ್ರ ಜೊತೆ ಬೈಂಡಾಗಿ ನೀಟಾಗಿ ಇದೆಲ್ಲ ಬೇಯುತ್ತೆ. ಸೊ ಗೋಬಿ ಆದಷ್ಟು ಹೊರಗಡೆ ಮಾಡೋದಕ್ಕಿಂತ ಮನೆಯಲ್ಲೇ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ. ಹೊರಗಡೆ ಅದು ಅಷ್ಟು ಹೆಲ್ದಿ ವೇಯಲ್ಲಿ ಮಾಡಿರಲ್ಲ, ತುಂಬ ಫುಡ್ ಕಲರ್ ಹಾಕ್ತಾರೆ. ನಿಮಗೆ ನಾರ್ಮಲಾಗಿ ಕಲರ್ ಬೇಕು ಅಂತಂದರೆ ನೋಡಿ, ನಾನು ಮೆಣಸಿನ್ಕಾಯಿ ಯೂಸ್ ಮಾಡಿಲ್ಲ, ಅದ್ರ ಬದಲಿಗೆ ಖಾರದ ಪುಡಿ ಹಾಕ್ಕೊಳ್ಳಿ. ಸೊ ನೋಡಿ ಎಷ್ಟು ರೆಡ್ಡಿಶ್ ಆಗಿ ಬರುತ್ತೆ. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನಾನು ಇದನ್ನು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ ಇಷ್ಟೇ. ಆದರೆ ಸೋಯಾ ಸಾಸು ಮತ್ತು ವಿನೇಗರ್ ಹಾಕ್ಕೊಂಡ್ರೇ ಅದರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಕೊನೆಯದಾಗಿ ನಾನಿಲ್ಲಿ ಉಪ್ಪು ಹಾಕೋತಾ ಇದ್ದೀನಿ. ನಾರ್ಮಲಿನೇ ನಾವು ಯಾವುದೇ ಕಲರ್ ಯೂಸ್ ಮಾಡ್ದೇ ಗೋಬಿ ಹೊರಗಡೆ ಯಾವ ಥರ ಕಲರ್ಫುಲ್ಲಾಗಿ ಬರುತ್ತೋ ಅದೇ ಥರ ರೆಡ್ಡಿಶ್ ಆಗಿ ಈ ಗ್ರೇವಿ ನಿಮಗೆ ರೆಡಿ ಆಗುತ್ತೆ. ಸೊ ಈ ಹಂತದಲ್ಲಿ ನಾವು ಏನು ಕರೆದಿಟ್ಕೊಂಡಿರ್ತೀವಲ್ಲ ಆ ಗೋಬಿ ಹಾಕ್ಕೊಂಡ್ಬಿಟ್ಟು ಅದನ್ನು ನೀವು ನೀಟಾಗಿ ಕೋಟ್ ಮಾಡಿಕೊಂಡ್ರೆ ಸೂಪರಾಗಿರೋ ಗೋಬಿ ಮಂಚೂರಿ ರೆಡಿ ಆಗುತ್ತೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಇದ್ದರೆ ಈ ರೆಸಿಪಿ ಸಂಜೆ ಹೊತ್ತು ಟ್ರೈ ಮಾಡಿ ಮನೆಯಲ್ಲೇ ಆರಾಮಾಗಿ ಗೆಸ್ಟ್ ಬಂದಿದ್ದರೆ ಅಥವಾ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನಾನು ಯಾವುದೇ ರೀತಿಯ ಏನೇ ಇಂಗ್ರೀಡಿಯೆಂಟ್ಸ್ ಕಲರಿಂಗ್ ಏಜೆಂಟ್ಸ್ ಯೂಸೇ ಮಾಡಿಲ್ಲ. ಈ ರೀತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಸೊ ಕಾರ್ನ್ಫ್ಲೋರ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕ್ರಿಸ್ಪಾಗಿ ಬರುತ್ತೆ. ಆ ವೇಯಲ್ಲಿ ಒಂದ್ಸತಿ ಗೋಬಿ ಮಂಚೂರಿನ ಟ್ರೈ ಮಾಡಿ ನೋಡಿ. ಕೊನೆಯದಾಗಿ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀನಿ. ಸೊ ಪರ್ಫೆಕ್ಟಾಗಿರೋ ಗೋಬಿ ಮಂಚೂರಿ ಇವಾಗ ರೆಡಿಯಾಗಿದೆ. ಸೊ ರೆಸಿಪಿನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬು ಮಾಡಿ, ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. Thank you for watching.